ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ tomatockottmbarichutneyನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತೆ ರೀ. ಒಂದು ಸಲ ನೀವೇನ್ರಿ ಟ್ರೈ ಮಾಡಿದ್ರಿ ಅಂದ್ರೆ ಸಾಕ್ರಿ, ಮತ್ತೆ ಮತ್ತೆ ಇದನ್ನು ಮಾಡಿ ಇಡ್ತೀರಿ, ಅಷ್ಟು ಸೂಪರಾಗಿರ್ತೈತಿ. ಬರ್ರಿ ಹಾಗಿದ್ರೆ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ ಒಂದು ಪ್ಯಾನ್ ತೊಗೊಳನ್ರಿ. ಈ ಪ್ಯಾನ್ ಒಳಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕೇನ್ರಿ. ಹಂಗೆ ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳತ್ತನ್ರಿ. ಈಗ ಇದನ್ನೆಲ್ಲನೂ ಗೋಲ್ಡನ್ ಕಲರ ಫ್ರೈ ಮಾಡ್ಕೊಳ್ಬೇಕು ನೋಡ್ರಿ. ಭಾಳ ಹೊತ್ತಿಸ್ಕೊಳ್ಬ್ಯಾಡ್ರಿ, ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಬೇಕಾಗ್ತೈತಿ. ಈಗ ನೋಡ್ರಿ, ಇದೆಲ್ಲ ಹುರಿದಾವ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ. ಇದನ್ನೆಲ್ಲನೂ ಒಂದು ಪ್ಲೇಟ್ ಒಳಗೆ ತಕ್ಕೊಳತನಿ. ಇದೇ ಪ್ಯಾನ್ ಒಳಗೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಒಂದು ಎರಡು ಒಣ ಮೆಣ್ಸಿಕಾಯಿ ಹಾಕ್ಕೊಳತ್ತನ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಂಥೇಳಿ ನೋಡಿಕೊಂಡು ಸೇರಿಸ್ಕೋಬೋದು. ಇಲ್ಲೇ ಒಂದು ಗಡ್ಡೆ ಆಗೋಷ್ಟು ಕರಿಬೇವನ್ನು ಹಾಕ್ಕೊಂಡನೆ. ಹಂಗೆ ಒಂದು ಎಂಟು ಬೆಳ್ಳುಳ್ಳಿ ಹೆಸಳು. ಈಗ ಇವೆಲ್ಲನೂ ಸ್ವಲ್ಪ ಚಲೋ ತಂಗ ಹುರ್ಕೊಳ್ಬೇಕಾಗ್ತೈತೆ ನೋಡ್ರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂಥೇಳಿ ನೋಡಿಕೊಂಡು ಮೆಣ್ಸಿಕಾಯಿ ಹಾಕ್ಕೊಳ್ಬೇಕಾಗ್ತೈತೆ ರೀ. ಇದು ಸ್ವಲ್ಪ ಮೆಣ್ಸಿಕಾಯಿ ಖಾರ ಅದಾವ, ಅದಕ್ಕೆ ನಾನು ನಾಲ್ಕು ಹಾಕ್ಕೊಂಡನ್ರಿ. ಈಗ ನೋಡ್ರಿ, ಇದೆಲ್ಲ ಫ್ರೈ ಆಗ ಇದಕ್ಕೆ ಒಂದು ಮೂರು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡನ್ರಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನ್ರಿ. ಉಪ್ಪು ಹಾಕೋದ್ರಿಂದ ಟೊಮ್ಯಾಟೊ ಬೇಗ ಸಾಫ್ಟ್ ಆಗ್ತಾವ ಅಂತೇಳಿ ಹಾಕೇನ್ರಿ. ಈಗ ಇದೆಲ್ಲ ಪೂರ್ತಿ ಟೊಮ್ಯಾಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ರೀ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಳತ್ತನ್ರಿ. ಈಗ ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಳತ್ತನ್ರಿ. ಟೊಮ್ಯಾಟೊ ಎಲ್ಲ ಪೂರ್ತಿ ಸಾಫ್ಟ್ ಆಗಲಿ ಅಂಥೇಳಿ. ಈಗ ನೋಡ್ರಿ, ಐದು ನಿಮಿಷ ಆಗೈತಿ, ಪೂರ್ತಿ ಎಲ್ಲ ಟೊಮ್ಯಾಟೊ ಸಾಫ್ಟ್ ಆಗ್ಯಾವ. ಇದ್ರೊಳಗೆ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ರೀ. ಅಂದ್ರೆ ಜಾಸ್ತಿ ದಿನ ನೀವು ಇಟ್ಕೊಳ್ಬೋದು, ಅಂದ್ರೆ ಒಂದು ಮೂರು ನಾಲ್ಕು ದಿವ್ಸನೂ ಇಟ್ಕೊಂಡು ತಿನ್ಬೋದು ರೀ. ಈಗ ನೋಡ್ರಿ, ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಕೊತ್ತಂಬರಿ ಸೇರಿಸ್ಕೊಳತ್ತೇನೆ. ಈ ಕೊತ್ತಂಬರಿ ಹಾಕಿದ್ಮೇಲೆ ಅಷ್ಟು ಸ್ವಲ್ಪ ಫ್ರೈ ಮಾಡ್ಕೊಳತ್ತೇನೆ. ಈ ಪ್ಯಾನ್ ಬಿಸಿಗೆನೆ ಕೊತ್ತಂಬರಿ ಫ್ರೈ ಆಗ್ತೈತಿ. ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳತ್ತೇನೆ ನೋಡ್ರಿ. ನೋಡ್ಬೋದು ರೀ, ಪೂರ್ತಿ ಎಲ್ಲ ಟೊಮ್ಯಾಟೊ ಯಾವ ರೀತಿ ಸಾಫ್ಟ್ ಆಗ್ಯಾವ. ಈ ರೀತಿ ಟೊಮ್ಯಾಟೊನ ನೀವು ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ನೋಡ್ರಿ. ಈಗ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡೇನಲ್ರಿ, ಅದನ್ನು ತಣ್ಣಗಾಗ್ಲಿಕ್ಕೆ ಇಟ್ಟೇನಿ. ಈಗ ಮೊದಲಿಗೇನು ಶೇಂಗಾ, ಉದ್ದಿನಬೇಳೆ ಅದು ಎಲ್ಲ ಹುರ್ಕೊಂಡಿದ್ವಲ್ರಿ, ಅದನ್ನು ಮಿಕ್ಸಿ ಮಾಡ್ಕೊಳತ್ತೇನೆ ನೋಡ್ರಿ. ಈ ರೀತಿ ಪೌಡ್ರ್ ಮಾಡ್ಕೊಳ್ಬೇಕು ನೋಡ್ರಿ ಅದನ್ನು. ಇಷ್ಟಾದ್ರೆ ಸಾಕ್ರಿ. ಈಗ ಇದಕ್ಕೆ ಅದು ಫ್ರೈ ಮಾಡಿರುವಂಥ ಟೊಮ್ಯಾಟೊ ಏನಿತ್ತಲ್ರಿ, ಅದನ್ನು ಹಾಕ್ಕೊಳತ್ತೇನೆ. ಪೂರ್ತಿ ತಣ್ಣಗಾದ್ಮೇಲೆ ಹಾಕ್ಕೊಳ್ರಿ. ಈಗ ಇದಕ್ಕೆ ಏನು ನೀರು ಸೇರಿಸಲ್ದ ಇದನ್ನು ಕೂಡ ಪೇಸ್ಟ್ ರೀತಿ ಮಾಡ್ಕೊಳ್ಬೇಕಾಗ್ತೈತಿ. ನೀವು ಪೂರಾ ಪೇಸ್ಟನ್ನು ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಸ್ವಲ್ಪ ತರಿ ತರಿನೂ ಮಾಡ್ಕೊಳ್ಬೋದು ರೀ. ಎರಡೂ ಮಸ್ತ್ ಆಗ್ತೈತಿ ಟೇಸ್ಟ್. ನೋಡಿರಿ ಎಷ್ಟು ಮಸ್ತ್ ಕಾಣತೈತಿ tomatockottmbarichutney.
ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ಟೊಮೆಟೊ ಮತ್ತು ಕೊತ್ತಂಬರಿ ಚಟ್ನಿ ಬಿಸಿ ಬಿಸಿ ಅನ್ನಕ್ಕೆ, ಜೋಳದ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಅಂದ್ರೆ ಎಲ್ಲದಕ್ಕೂ ಸೂಪರಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿರಿ. Thank you so much for watching.